ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ Swarga Siri organic gardening and vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಮ್ಮ ಗಿಡದಲ್ಲಿ ಏನೇನೆಲ್ಲ ಬಿಟ್ಟಿದೆ ಅಂತ ಹೇಳಿ ನಾನು ನಿಮಗೆ ಇವತ್ತು ತೋರಿಸ್ತಾ ಹೋಗ್ತೀನಿ. ಇದು ನೋಡಿ, ಫ್ಯಾಷನ್ ಫ್ರೂಟಿನ ಹಣ್ಣುಗಳು ಎಲ್ಲನೂ ಈಗ ಬೀಳೋದಕ್ಕೆ ಶುರು ಮಾಡಿದೆ. ಇದು ಹಣ್ಣಾದ ಮೇಲೆ ಇದು ಬಂದು ಪರ್ಪಲ್ ಕಲರಲ್ಲಿ ಇರುತ್ತೆ. ಇದನ್ನು ನಾನು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಾನು ಫ್ಯಾಷನ್ ಫ್ರೂಟ್ನ ಜ್ಯೂಸ್ ಮಾಡುವುದು ಹೇಗೆ ಅಂತ ಹೇಳ್ಬಿಟ್ಟು ಹಾಕಿ ತೋರಿಸಿದ್ದೀನಿ. ಇದರ ಬೆನಿಫಿಟ್ ಕೂಡ ನಾನು ಅದರಲ್ಲೇ ಹೇಳಿದ್ದೀನಿ. ಹಾಗಾಗಿ ನೋಡಿ, ಇದೆಲ್ಲ ಹೀಗೆ ಬಳ್ಳಿ ಹಬ್ಕೊಂಡಿದೆ. ಇದು ಬಂದು ಮೂಸಂಬಿ ಗಿಡಕ್ಕೆಲ್ಲ ಹಬ್ಕೊಂಡ್ಬಿಟ್ಟಿದೆ. ಇದು ಫ್ಯಾಷನ್ ಫ್ರೂಟಿನ ಹಣ್ಣಿನ ಗಿಡ. ಇದು ಈ ಕೆಳಗಡೆ ಇರೋದು ಮೂಸಂಬಿ ಗಿಡ, ಅದು ಮರ ಥರ ಆಗಿದೆ. ಅದರಲ್ಲಿ ಇದು ಫುಲ್ಲು ಹಬ್ಕೊಂಡು ಪಾಪ ಆ ಮೂಸಂಬಿ ಗಿಡಕ್ಕೂ ಕೂಡ ಕಾಯಿ ಬಿಡೋದಕ್ಕೆ ಆಗದೆ ಇರೋ ಥರ ಮಾಡಿದೆ ಇದು. ಹಾಗಾಗಿ ಇದು ನೋಡಿ, ಇಲ್ಲೆಲ್ಲ ಹಬ್ಕೊಂಡಿದೆ. ಇದು ಸಪೋಟ ಗಿಡ ಕೂಡ ಇದೆ, ಅದನ್ನು ಸೇರಿಸಿ ಇದು ಸುತ್ತಾಕೊಂಡಿದೆ. ನೋಡಿ, ಇಲ್ಲಿ ಒಂದು ಕಾಯಿ ದಪ್ಪ ಕೂಡ ಇದೆ. ಇನ್ನು ಮುಂದೆ ಎಲ್ಲ ತೋರಿಸ್ತಾ ಹೋಗ್ತೀನಿ ನಾನು ನಿಮಗೆ ಏನೇನು ಬಿಟ್ಟಿದೆ ಅಂತ ಹೇಳಿ. ಇದು ಮೂಸಂಬಿ ಗಿಡ ಕೂಡ ನೋಡಿ, ಮೂಸಂಬಿ ಬಿಟ್ಟಿದೆ. ಆದರೆ ಎಲ್ಲ ತುಂಬ ಬಿಡೋಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ಇದು ಫ್ಯಾಷನ್ ಫ್ರೂಟ್ನ ಗಿಡನೇ ಅದನ್ನು ತುಂಬ ಹಬ್ಕೊಂಡ್ಬಿಟ್ಟಿರೋದ್ರಿಂದ ಮೂಸಂಬಿ ಎಲ್ಲಿ ಜಾಗ ಆಗ್ತಾಯಿದೆ ಅಲ್ಲಿ ಮಾತ್ರ ಕಾಯಿ ಬಿಡ್ತಾ ಇದೆ. ಅಲ್ಲೊಂದು ಇಲ್ಲೊಂದು ಆ ರೀತಿಯಲ್ಲಿ ಬಿಡೋದಕ್ಕೆ ಶುರು ಮಾಡಿದೆ. ಮೂಸಂಬಿ ಗಿಡ ಬಂದು ನೆಲದಲ್ಲೇ ಹಾಕಿರೋದು. ಈ ಸಪೋಟ ಗಿಡ ನೋಡಿ, ಇದು ಕೂಡ ಕಾಯಿ ಬಿಡ್ತಾ ಇದೆ. ಸಪೋಟ ಗಿಡ ಕೂಡ ನೆಲದಲ್ಲಿದೆ. ನಾನು ಎಲ್ಲ ಗಿಡನೂ ನೆಲದಲ್ಲಿ ಹಾಕಿಲ್ಲ, ಒಂದು ಮೂರ್ನಾಲ್ಕು ಗಿಡ ಮಾತ್ರ ನೆಲದಲ್ಲಿ ಇರುವಂಥದ್ದು. ಇದು ಕೂಡ ನೋಡಿ, ಸಪೋಟ ಕೂಡ ಬಿಡ್ತಾ ಇದೆ ನಮ್ಮ ಗಿಡದಲ್ಲಿ. ಎಷ್ಟು ಸ್ವೀಟ್ ಇದೆ ಅಂದರೆ ತುಂಬಾ ಸ್ವೀಟ್ ಆಗಿದೆ ಈ ಸಪೋಟ. ಆದರೆ ತುಂಬ ಬಿಡೋದಿಲ್ಲ, ಸ್ವಲ್ಪ ಮಾತ್ರ ಬಿಡುತ್ತೆ. ಇದು ಯಾವುದು ಅಂತ ನನಗೆ ಗೊತ್ತಿಲ್ಲ. ಈ ಗಿಡ ನಾನು GKVKನಲ್ಲಿ ತೊಗೊಂಡು ಬಂದು ಹಾಕಿದ್ದು, ಆದರೆ ತುಂಬಾ ಸ್ವೀಟಾಗಿದೆ. ಅದಾದಮೇಲೆ ನೋಡಿ, ಇದು ಬಂದು ನಿಂಬೆ ಗಿಡ. ಇದು ನೆಲದಲ್ಲಿ ಇರುವಂಥ ನಿಂಬೆ ಗಿಡ. ಇದು ಎಷ್ಟೊಂದು ನಿಂಬೆ ಹಣ್ಣುಗಳನ್ನ ಬಿಟ್ಟಿದೆ ಅಂದರೆ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬಾ ಎಷ್ಟೊಂದು ಬಿಡ್ತಾ ಇರುತ್ತೆ. ಯಾವಾಗಲೂ ಆಲ್ ಸೀಸನ್ ಇರುತ್ತೆ ಇದರಲ್ಲಿ ನಿಂಬೆಹಣ್ಣು, ಒಂದು ಎರಡು ಆ ಥರ ಇದ್ದೇ ಇರುತ್ತೆ. ಸೀಸನ್ ಬಂದಾಗ ಮಾತ್ರ ಸ್ವಲ್ಪ ಜಾಸ್ತಿ ಇರುತ್ತೆ. ಇದು ಇನ್ನೂ ಹೋದ ವರ್ಷ ಮಾತ್ರ ಫಸ್ಟ್ ಟೈಮ್ ಬಿಟ್ಟಿದ್ದಂತಹ ಗಿಡ. ನೋಡಿ, ಎಷ್ಟೊಂದು ಪೀಚಿದೆ, ಮತ್ತು ಕಾಯಿ ಹೂವು ಎಲ್ಲ ಇದೆ ಇದರಲ್ಲಿ. ಹೂವನೂ ಇರುತ್ತೆ, ಮತ್ತು ಕಂಟಿನ್ಯೂಸ್ ಆಗಿ ಕಾಯಿ ಇರುತ್ತೆ, ಮತ್ತು ಪೀಚ್ ಇರುತ್ತೆ. ನೋಡಿ, ನೀವೇ ನೋಡ್ತಾ ಇರ್ಬೋದು. ಇದರಲ್ಲಿ ಯಾವಾಗಲೂ ನಿಂಬೆಹಣ್ಣು ಇದ್ದೇ ಇರುತ್ತೆ. ಆದರೆ ರಸ ಕೂಡ ತುಂಬಾ ಚೆನ್ನಾಗಿರುತ್ತೆ. ಆದರೆ ಇದರಲ್ಲಿ ಬೀಜ ಇರುತ್ತೆ, ಬೀಜ ಇಲ್ದಂಗೆ ಏನೂ ಇಲ್ಲ. ಆದರೆ ಎನಿ ಟೈಮ್ ಬಿಡುವಂತಹ ನಿಂಬೆ ಗಿಡ ಇದು. ಅದಾದಮೇಲೆ ನೋಡಿ, ಇದು ನಾನು ಬಕೆಟ್ನಲ್ಲಿ, ಪೇಂಟ್ ಬಕೆಟ್ನಲ್ಲಿ ಹಾಕಿರುವಂತಹ ಗಿಡ ಇದು, ಮಲ್ಬೆರಿ ಇದು. ನೋಡಿ, ಎಲ್ಲ ಫ್ರೂಟ್ಸ್ಗಳನ್ನೆಲ್ಲ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟೊಂದು ಮಲ್ಬೆರಿ ಬಿಟ್ಟಿದೆ. ಇದನ್ನು ಆಲ್ರೆಡಿ ಆಗಲೇ ಕಿತ್ಬಿಟ್ಟಿದ್ದೀವಿ, ಎಷ್ಟೊಂದು ಹಣ್ಣುಗಳನ್ನ ಕಿತ್ತಿದ್ದೀನಿ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಈ ಲಾಸ್ಟ್ನಲ್ಲಿ ಎಷ್ಟಿದೆ ಅಷ್ಟನ್ನು ಮಾತ್ರ ನಾನು ನಿಮಗೆ ಹಾರ್ವೆಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ಅದಾದಮೇಲೆ ನೋಡಿ, ನಮ್ಮ ಸಂಪಿಗೆ ಗಿಡದಲ್ಲಿ ಒಂದೆರಡು ಸಂಪಿಗೆ ಹೂವು ಸಹ ಬಿಟ್ಟಿದೆ. ಅದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಮ್ಮ ಗಿಡದಲ್ಲಿ ಆಗಲೇ ಎಷ್ಟೊಂದು ಸೀಸನ್ ಬಂದಾಗೆಲ್ಲ ಸಂಪಿಗೆ ಹೂವು ಬಿಡ್ತಾನೆ ಇರುತ್ತೆ. ಅದನ್ನು ನಾನು ನಿಮಗೆ ಆಲ್ರೆಡಿ ವಿಡಿಯೋದಲ್ಲಿ ಹಾಕಿದ್ದೀನಿ. ಆದರೆ ಈ ಸರಿ ಕೂಡ ಬಿಟ್ಟಿದೆ ನೋಡಿ, ಅದನ್ನು ನಾನು ಹಾರ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಸಂಪಿಗೆ ಹೂವು.
ಸಂಪಿಗೆ ಹೂವಿನ ಗಿಡನ ಸಹ ನಾನು ಡ್ರಮ್ನಲ್ಲೇ ಹಾಕಿರೋದು. ಅದಾದಮೇಲೆ ಬಂದು ಇಲ್ಲಿ ನಮ್ಮ ಸ್ಟಾರ್ ಫ್ರೂಟ್ ಗಿಡದಲ್ಲಿ ಈ ಸರಿ ಕೂಡ ಹಣ್ಣು ಬಿಟ್ಟಿದೆ, ಆದರೆ ಹೈಟ್ ಆಗಿಬಿಟ್ಟಿದೆ ಗಿಡ ಬಂದು. ಹಾಗಾಗಿ ನನ್ನ ಮಗನ ಹತ್ತಿಸ್ಬಿಟ್ಟು ಅದನ್ನು ಕೀಳಿಸ್ಕೊತಾ ಇದ್ದೀನಿ. ಒಂದು 5 ಹಣ್ಣು ಮಾತ್ರ ಸಿಕ್ತು ನಮಗೆ ಈ ಸರಿ. ತುಂಬ ಸಿಕ್ತಿತ್ತು ಯಾವಾಗಲೂ, ಈ ಸರಿ ಸ್ವಲ್ಪ ಕಡಿಮೆನೇ ಬಿಟ್ಟಿದೆ ಅಂತಲೇ ಹೇಳ್ಬೋದು. ನೋಡಿ, ಅದನ್ನ ಚೇರ್ ಹಾಕ್ಕೊಂಡು ಅವನ ಕೈಲಿ ಹತ್ತಿಸ್ಕೊಂಡು ನಾನು ಕೀಳಿಸ್ಕೊತಾ ಇದ್ದೀನಿ. ಹೈಟಾಗಿ ಹೋಗ್ಬಿಟ್ಟಿದೆ ಗಿಡ. ಹಾಗಾಗಿ ನೋಡಿ, ಇಷ್ಟು ಸಂಪಿಗೆ ಹೂವು, ಇಷ್ಟು ಮಲ್ಬೆರಿ ಮತ್ತು ಇಷ್ಟು ಸ್ಟಾರ್ ಫ್ರೂಟ್ ಸಿಕ್ಕಿದೆ. ಈ ಗಿಡದಲ್ಲಿ ಇನ್ನೂ ಕೆಲವೊಂದು ಕಾಯಿಗಳು ಸಹ ಇದೆ. ನೋಡಿ, ಕೆಳಗಿರೋದನ್ನ ನಾನೇ ಬಿಡಿಸ್ಕೊತಾ ಇದ್ದೀನಿ. ನೋಡಿ, ಅದರಲ್ಲಿ ಸ್ವಲ್ಪ ಕಾಯಿಗಳು ಸಹ ಇನ್ನೂ ಇದೆ ಅದರಲ್ಲಿ. ಆದರೆ ಈ ಸರಿ ತುಂಬ ಹೇಳ್ಕೊಳ್ಳೋ ಅಷ್ಟೇನೂ ಬಿಟ್ಟಿಲ್ಲ, ಒಂದು 7-8 ಅಷ್ಟೇ ಬಿಟ್ಟಿದೆ, ಜಾಸ್ತಿ ಏನೂ ಬಿಟ್ಟಿಲ್ಲ. ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲೊಂದು ಅಲ್ಲೊಂದು ಎಲ್ಲೋ ಒಂದೊಂದು ಕಾಯಿಗಳು ಮಾತ್ರ ಇದೆ. ಫೈನಲಿ ಬಂದು ನಮ್ಮ ಗಿಡದಲ್ಲಿ ಇಷ್ಟು ಸ್ಟಾರ್ ಫ್ರೂಟು, ಸಂಪಿಗೆ ಹೂವು ಮತ್ತು ಮಲ್ಬೆರಿ ಇಷ್ಟು ಸಿಕ್ಕಿದೆ. ಬೇರೆ ಹಣ್ಣೆಲ್ಲ ಸಿಗ್ತಾ ಇರುತ್ತೆ ನಮ್ಮ ಗಿಡದಲ್ಲಿ, ಆದರೆ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನು ಮುಂದೆ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೀನಲ್ವ, ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಇದು ನೋಡಿ, ನಾವು ಹಾಕಿರುವಂತಹ ತಾವರೆ ಹೂವಿನ ಗಿಡ ಇದು ಟಬ್ನಲ್ಲಿ ಬಿಟ್ಟಿರುವಂಥದ್ದು. ಯಾವಾಗಲೂ ವರ್ಷ ವರ್ಷ ಸೀಸನ್ ಬಂದಾಗ ತಾವರೆ ಹೂವು ಸಹ ಬಿಡ್ತಾನೆ ಇರುತ್ತೆ. ಹೀಗೆ ಒಂದಾದ ಒನ್ ಬೈ ಒನ್ ಬಿಡ್ತಾ ಇರುತ್ತೆ. ಆಲ್ರೆಡಿ ನಮ್ಮ ಗಿಡದಲ್ಲಿ ಆಗಲೇ 4ರಿಂದ 5 ತಾವರೆ ಹೂಗಳನ್ನ ಬಿಟ್ಟಿತ್ತು. ಈಗ ಇದು ಕೂಡ ಇದು ಈ ಸರಿ ಫಸ್ಟ್ ಬಿಟ್ಟಿರುವಂತಹ ಹೂವು ಇದು. ಇದು ನೋಡಿ, ಬಿಟ್ಟರೆ ನೆಲಕ್ಕೆ ಬಿದ್ದೋಗುತ್ತೆ ಅಂತ ಹೇಳಿ ನಾನು ಪಕ್ಕದಲ್ಲೇ ಇರುವಂತಹ ಗಿಡಕ್ಕೆ ಬ್ಯಾಲೆನ್ಸಿಂಗ್ ಆಗಿ ಹೀಗೆ ನಿಲ್ಲಿಸಿರ್ತೀನಿ. ಯಾಕೆ ಅಂದರೆ ನೆಲಕ್ಕೆ ಟಚ್ ಆಗುತ್ತೆ, ಆ ಕಾರಣದಿಂದ ನಾನು ಇದಕ್ಕೆ ಈ ಪಕ್ಕದಲ್ಲಿರೋ ಗಿಡಕ್ಕೆ ಹೀಗೆ ಬ್ಯಾಲೆನ್ಸಿಂಗ್ ಕೊಟ್ಟು ನಿಲ್ಲಿಸಿರ್ತೀನಿ ಅಷ್ಟೇ. ಅದಾದಮೇಲೆ ಬಂದು ಇಲ್ಲೇ ಪಕ್ಕದಲ್ಲಿ ಇರುವಂಥದ್ದು ಇದಕ್ಕೆ ನಿಲ್ಲಿಸಿದ್ದೀನಲ್ವ, ಈ ಗಿಡ ಬಂದುಬಿಟ್ಟು ಅಬಿಯು ಅಂತ ಹೇಳಿ, ಇದು ಸಹ ಹೂವು ಬಿಟ್ಟಿತ್ತು. 2-3 ಸರಿ ಹೂವು ಬಿಟ್ಟು ಕಾಯಿ ಬಿಡಲಿಲ್ಲ. ಅದಾದಮೇಲೆ ಬಂದರೆ ಇಲ್ಲಿ ಬಂದು ಇದು ನೋಡಿ, ಇದು ಬಂದು ನಾನು ಹೇಳಿದ್ನಲ್ವ exotic fruits ಅಂತ ಹೇಳಿ, ಇದು ಅರೋಜಾಬಾಯ್ ಅಂತ ಹೇಳಿ, ಅರೋಜಾಬಾಯ್ ಜಂಬೋ ಅಂತ ಹೇಳಿ ದೊಡ್ಡ ಸೈಜ್ ಬರುತ್ತೆ, ಅದಕ್ಕಾಗಿ ಅದನ್ನು ಜಂಬೋ ಅಂತ ಹೇಳಿ ಕರೆಯೋದು. ಅರೋಜಾಬಾಯ್ ಜಂಬೋ ಅಂದರೆ ದೊಡ್ಡ ಸೈಜಲ್ಲಿ ಬರುತ್ತೆ ಆ ಹಣ್ಣು. ಇದು ನೋಡಿ, ಈಗ ಬಿಡ್ತಾ ಇದೆ ನಮ್ಮ ಗಿಡದಲ್ಲಿ. ಇನ್ನೂ ಹೇಗಿದೆ ಅಂತ ಗೊತ್ತಿಲ್ಲ ನನಗೆ. ಇದನ್ನು ನಾನು ಹಣ್ಣು ಬಿಟ್ಟಾದಮೇಲೆ ಕೂಡ ನಾನು ನಿಮಗೆ ಇದರ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಇದು ಬಂದು 5 ಹಣ್ಣಿನ ಫ್ಲೇವರ್ ಬರುತ್ತಂತೆ, ಆದರೆ ತುಂಬ ಹುಳಿಯಾಗಿರುತ್ತೆ, ಇದನ್ನು ತಿನ್ನೋದಕ್ಕಾಗೋದಿಲ್ಲ. ಇದನ್ನು ಬಂದು ಜ್ಯೂಸ್ ಮಾಡ್ಕೊಂಡು ಕುಡಿಯುವಂಥದ್ದು. 5 ಹಣ್ಣಿನ ಫ್ಲೇವರ್ ಇರುವಂತಹ ಈ ಅರೋಜಾಬಾಯ್ ಜಂಬೋ ಅಂತ ಹೇಳಿ ಹಣ್ಣು. ಇದು ಬಂದು ಸೌತ್ ಅಮೇರಿಕಾ ಮತ್ತು ಪೆರು, ಬ್ರೆಜಿಲ್ ಇಂಥ ಕಡೆಯಲ್ಲಿ ಬೆಳೆಯುವಂತಹ ಹಣ್ಣು ಇದು. ಇದನ್ನು ಐಸ್ ಕ್ರೀಮ್ ಮಾಡೋದಕ್ಕೆ ಮತ್ತು ಜ್ಯೂಸ್ ಫ್ಲೇವರ್ಗಳಲ್ಲಿ ಎಲ್ಲದಕ್ಕೂ ಇದನ್ನು ಉಪಯೋಗಿಸ್ತಾರಂತೆ. ನಮ್ಮ ಪಾಟ್ನಲ್ಲೇ ಹಾಕಿದ್ದೀನಿ ನಾನು, ನೀವು ಕೂಡ ಇದನ್ನು ಪಾಟ್ನಲ್ಲಿ ಆರಾಮಾಗಿ ಬೆಳ್ಕೊಬೋದು. ನೋಡಿ, ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು 20 ಲೀಟರ್ ಪೇಂಟ್ ಬಕೆಟ್ನಲ್ಲಿ ಹಾಕಿರುವಂತಹ ಗಿಡ ಇದು. ನೋಡಿ, ಇದರಲ್ಲಿ ಆಗಲೇ ಕಾಯಿ ಪೀಚು ಎಲ್ಲ ಇದೆ ಇದರಲ್ಲಿ. ನೀವು ಸಹ ಈ ಗಿಡನ ಪೇಂಟ್ ಬಕೆಟ್ನಲ್ಲಿ ಅಥವಾ ಪಾಟ್ನಲ್ಲಿ ಹಾಕಿ ಬೆಳ್ಕೋಬಹುದು. ಈ ಹಣ್ಣು ಹಣ್ಣಾದ ಮೇಲೆ ನಾನು ಹೇಗಿರುತ್ತೆ ಅಂತ ಜ್ಯೂಸ್ ಮಾಡಿ ಸಹ ನಾನು ನಿಮಗೆ ತೋರಿಸ್ತೀನಿ.
ಈ ಹಣ್ಣಿನ ಗಿಡದ ಹೂವು ನೋಡಿ ಯಾವ ಥರ ಬಿಟ್ಟಿದೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಇದೇ ರೀತಿಯಲ್ಲಿ ಹೂ ಬಿಟ್ಟು ಪೀಚಾಗಿ ನಂತರ ಅದು ಕಾಯಿಯಾಗುವಂಥದ್ದು. ಅದಾದಮೇಲೆ ನೋಡಿ, ಇದು ಬಂದು ನಮ್ಮ ಪಾಟ್ನಲ್ಲಿ ಹಾಕಿರುವಂತಹ ಗಜನಿಂಬೆ ಹಣ್ಣಿನ ಗಿಡ. ಇದು ಸಹ ಕಾಯನ್ನು ಬಿಟ್ಟಿದೆ. ಆಲ್ರೆಡಿ 2 ಹಣ್ಣುಗಳನ್ನ ಬಿಟ್ಟಿತ್ತು, ಅದನ್ನು ನಾನು ಕಿತ್ಕೊಂಡಿದ್ದಾಯಿತು. ಇದು ಮತ್ತೆ ಎರಡನೇ ಸರಿ ಬಿಡ್ತಾ ಇದೆ. ಇದು ಗಜನಿಂಬೆ ಹಣ್ಣು. ಇದು ಬಂದು ಇನ್ನು ತುಂಬಾ ದೊಡ್ಡ ಸೈಜ್ನಲ್ಲಿ ಆಗುವಂಥದ್ದು. ಇದು ದೊಡ್ಡ ಸೈಜ್ನಲ್ಲಿ ಬಿಡುವಂತಹ ಗಜನಿಂಬೆ ಹಣ್ಣು. ಈ ಗಿಡನ ನಾನು ಪಾಟ್ನಲ್ಲೇ ಹಾಕಿರೋದು, ಪೇಂಟ್ ಬಕೆಟ್ನಲ್ಲಿ ಹಾಕಿದ್ದೀನಿ. ಅದನ್ನು ಇದು ಬಂದು GKVKನಲ್ಲಿ ನಾನು ಗಿಡನ ತೊಗೊಂಡು ಬಂದಿದ್ದು. ಈ ಗಿಡನ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಅದಾದಮೇಲೆ ಇದು ಲಕೋಟ ಅನ್ನುವಂತಹ ಹಣ್ಣಿನ ಗಿಡ. ಇದು ಹೂವು ಬಿಡ್ತಾನೆ ಇದೆ. 2-3 ಸರಿ ಹೂವು ಬಿಡ್ತು, ಇನ್ನೂ ಕಾಯಿ ಬಿಟ್ಟಿಲ್ಲ. ಕಾಯಿ ಬಿಟ್ಟಾಗ ನಾನು ನಿಮಗೆ ಅದರ ವಿಡಿಯೋ ಮಾಡಿ ತೋರಿಸ್ತೀನಿ. ಅದಾದಮೇಲೆ ಇಲ್ಲಿ ನೋಡಿ, ಇಲ್ಲಿ ನೋನಿ ಗಿಡ ಇದೆ. ಇದಂತೂ ತುಂಬಾ ಕಾಯಿ ಬಿಡ್ತು, ಆದರೆ ಇದನ್ನು ತಿನ್ನೋದಕ್ಕಂತೂ ಆಗೋದೇ ಇಲ್ಲ. ಏಕೆಂದರೆ ಇದು ಒಂಥರ ಕೆಟ್ಟ ವಾಸನೆ ಇರುತ್ತೆ. ಆದರೆ ಇದು ಹೆಲ್ತಿಗೆ ತುಂಬಾ ಒಳ್ಳೆಯದು. ಆಲ್ರೆಡಿ ಎಷ್ಟೊಂದು ಹಣ್ಣುಗಳನ್ನು ಬಿಟ್ಟಿತ್ತು, ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟೊಂದು ನೋನಿ ಹಣ್ಣುಗಳೆಲ್ಲ ಬಿಟ್ಟಿದೆ. ಆದರೆ ಈ ಸರಿ ಬಂದು ಅದಕ್ಕೆ ಗೊಬ್ಬರ ಕಡಿಮೆ ಆಗಿದೆ ಅನಿಸುತ್ತೆ. ಫರ್ಟಿಲೈಸರ್ ಲಿಕ್ವಿಡ್ ಥರ ಹಾಕಬೇಕಾಗುತ್ತೆ ನಾನು. ಹಾಗಾಗಿ ನೋಡಿ ಇದರಲ್ಲಿ, ಯಾಕಂದರೆ ಬಕೆಟ್ನಲ್ಲಿ ಗೊಬ್ಬರನ ಜಾಸ್ತಿ ಹಾಕೋದಕ್ಕೆ ಆಗೋದಿಲ್ಲ. ಲಿಕ್ವಿಡ್ ಫರ್ಟಿಲೈಸರ್ ಹಾಕಿದ್ರೆ ಅದು ಆರಾಮಾಗಿ ನೀರಿನ ರೂಪದಲ್ಲಿ ಹೀರ್ಕೊಳ್ಳುತ್ತೆ. ಹಾಗಾಗಿ ನೋಡಿ ಇಲ್ಲಿ ಇದು ಚಿಕ್ಕದಾಗಿ ಹಣ್ಣೆ ಆಗೋಗಿದೆ. ಆದರೆ ಇದು ಇನ್ನೂ ತುಂಬಾ ದೊಡ್ಡ ಸೈಜ್ನಲ್ಲಿ ಬಿಟ್ಟಿತ್ತು ಫಸ್ಟ್ ಟೈಮ್ ಬಿಟ್ಟಾಗೆಲ್ಲ. ಇದು ನೋನಿ ಹಣ್ಣಿನ ಗಿಡ. ಇದಂತೂ ನಮ್ಮ ಹೇಳಲೇಬೇಕಿಲ್ಲ, ಇದು ಎಲ್ಲರಿಗೂ ಗೊತ್ತು. ನೋನಿ ಬಂದು ತುಂಬಾ ಹೆಲ್ತಿಗೆ ಕ್ಯಾಲ್ಶಿಯಮ್ ಇರ್ಬೋದು, ಪ್ರತಿಯೊಂದರಲ್ಲೂ ಒಳ್ಳೆಯದು ಅಂತ ಹೇಳಿ ಇದನ್ನು ನಾನು ಬಕೆಟ್ನಲ್ಲೇ ಹಾಕಿರುವಂಥದ್ದು. ಅದಾದಮೇಲೆ ಇಲ್ಲಿ ನೋಡಿ, ಇಲ್ಲಿ ಬಂದು ನಾನು ಸುವರ್ಣಗೆಡ್ಡೆಯನ್ನು ಹಾಕಿದ್ದೆ. ಎಷ್ಟೊಂದು ಸುವರ್ಣಗೆಡ್ಡೆಗಳು ಸಹ ಬಿಟ್ಟಿತ್ತು. 2 ದೊಡ್ಡ ದೊಡ್ಡದು ಮತ್ತು ಚಿಕ್ಕದು ಎಲ್ಲ ಬಿಟ್ಟಿತ್ತು. ಎಲ್ಲ ಹ್ಯಾವ್ರೆಸ್ಟ್ ಮಾಡಿಬಿಟ್ಟಿದ್ದೀನಿ. ಅದನ್ನೆಲ್ಲ ನಾನು ವಿಡಿಯೋ ಮಾಡಿ ನಿಮಗೆ ಹಾಕೋದಕ್ಕೆ ಆಗಲೇ ಇಲ್ಲ, ಹಾಗಾಗಿ ಅದನ್ನು ಹಾಕಿಲ್ಲ. ನೆಕ್ಸ್ಟು ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಇದು ನೋಡಿ, ಇದು ಬಂದು ನಿಮಗೆ ಅಮಟೆಕಾಯಿ, ಆಲ್ ಸೀಸನ್ ಅಮಟೆ ಇದು. ಯಾವಾಗಲೂ ಇದರಲ್ಲಿ ಅಮಟೆಕಾಯಿ ಬಿಡ್ತಾನೆ ಇರುತ್ತೆ. ನೋಡಿ ಹೀಗೆಲ್ಲ ಪೀಚಾಗಿದೆ, ಮತ್ತು ಪೀಚಾಗುತ್ತೆ, ಮತ್ತು ಹೂವು ಆಗುತ್ತೆ. ಈ ರೀತಿ ಕಂಟಿನ್ಯೂಸ್ ಆಗಿ ಬಿಡ್ತಾನೆ ಇರುತ್ತೆ. ಇದನ್ನು ನಾನು ಆಲ್ರೆಡಿ ವಿಡಿಯೋ ಅಲ್ಲಿ ತೋರಿಸಿದ್ದೀನಿ, ಏನು ಹೇಗೆ ಬಿಟ್ಟಿತ್ತು, ಯಾವ ರೀತಿ ಮಾಡ್ಬೋದು ಅಂತ ಹೇಳಿ. ಇದರಲ್ಲಿ ಚಿತ್ರಾನ್ನ ಸಹ ಮಾಡ್ಕೋಬಹುದು ಆರಾಮಾಗಿ. ಮಾವಿನಕಾಯಿ ಥರ, ಮಾವಿನಕಾಯಿ ಸೀಸನ್ ಇಲ್ಲದೇ ಇರುವಾಗ ಇದನ್ನು ನಾವು ಚಿತ್ರಾನ್ನ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ನೀವು ಸಹ ಆರಾಮಾಗಿ ಒಂದು ಗಿಡನ ಪಾಟ್ನಲ್ಲಿ ಹಾಕಿ ಅಥವಾ ಬಕೆಟ್ನಲ್ಲಿ ಪೇಂಟ್ ಬಕೆಟ್ ಇದ್ದರೆ ಅದರಲ್ಲಿ ಹಾಕಿ ಬೆಳ್ಕೋಬಹುದು. ನೋಡಿ ಇಲ್ಲಿ ಕನಕಾಂಬರ ಹೂಗಳು ಸಹ ಎಷ್ಟೊಂದು ಬಿಟ್ಟಿದೆ ಅಂತ ಹೇಳಿ. ಅದಾದ ನಂತರ ಬಂದರೆ ಇದು ಬಂದು ರೋಲಿನಿಯಾ ಅಂತ ಹೇಳುವಂತಹ ಹಣ್ಣಿನ ಗಿಡ ಇದು. ನೋಡಿ ಇದು ಸಹ ಹೂವನ್ನು ಬಿಟ್ಟಿದೆ. ಇದೇನಾದ್ರು ನೆಕ್ಸ್ಟ್ ಬಂದು ಏನಾದರೂ ಕಾಯಿ ಬಿಟ್ಟರೆ ಅದು ಯಾವ ರೀತಿ ಇರುತ್ತೆ ರೋಲಿನಿಯಾ ಅಂತ ಹೇಳಿ ತೋರಿಸ್ತೀನಿ ನಿಮಗೆ, ಯಾವ ರೀತಿ ಬಿಡುತ್ತೆ ಅಂತ ಹೇಳಿ. ಇದು ಬಂದು ಒಂದು ಸೀತಾಫಲ ಜಾತಿಗೆ ಸೇರಿದಂತಹ ಹಣ್ಣು ಅಂತಲೇ ಹೇಳ್ಬಹುದು. ಅದಾದಮೇಲೆ ನೋಡಿ, ಇದು ಬಂದು ಕಿಲಿ ನಜ್ವಲ ಅಂತ ಹೇಳುವಂತಹ ಹಣ್ಣು. ಇದು ಪುಟ್ ಪುಟ್ಟಾಗಿರುವಂತಹ ಹಣ್ಣುಗಳನ್ನ ಬಿಡುತ್ತೆ. ನೋಡಿ ಹೂವನೇ ನೋಡೋದಕ್ಕೆ ಗಿಡ ತುಂಬ ಹೂವು ಇದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ.
ಗೊಂಚಲು ಗೊಂಚಲು ಥರ ಇದೆ. ಇದು ಬಂದು ಪುಟ್ ಪುಟ್ಟದಾಗಿ ನೇರಳೆ ಹಣ್ಣಿನ ಥರ ಹಣ್ಣನ್ನು ಬಿಡುತ್ತೆ. ಇದು ಬಂದು ಕಿಲ್ಲಿ ನಜ್ವಾಲ ಅಂತ ಹೇಳಿ. ಈ ಹಣ್ಣು ಬಂದು ಪಕ್ಷಿಗಳಿಗೆ ತುಂಬ ಇಷ್ಟ ಆಗುತ್ತಂತೆ. ಹಾಗಾಗಿ ಪಕ್ಷಿಗಳಿಗೂ ಹಣ್ಣು ಇರಲಿ ಅಂತ ಹೇಳಿಬಿಟ್ಟು ನಾನು ಇದು ಒಂದು ಗಿಡನ ಹಾಕಿದ್ದೀನಿ. ಅದಾದಮೇಲೆ ನೋಡಿ, ಇದು ಬಂದು ಚಿಕ್ಕ ಪಾಟ್ನಲ್ಲಿ, ಅಂದರೆ ಚಿಕ್ಕದಾಗಿರುವಂತಹ ಒಂದು ಬಾಕ್ಸ್ನಲ್ಲಿ ಹಾಕಿ ಇಟ್ಟಿರುವಂತಹ ಮೂಸಂಬಿ ಗಿಡ. ಇದು ಮಾಲ್ಟಾ ಮೂಸಂಬಿ ಅಂತ ಹೇಳಿ. ಇದು ಪುಟ್ಟು ಗಿಡನೇ ನೋಡಿ, ಎರಡು ಮೂಸಂಬಿಗಳನ್ನ ಬಿಟ್ಟಿದೆ. ಎಷ್ಟು ಪುಟ್ಟ ಗಿಡ ಇದು ಅಂತ ತೋರಿಸ್ತಿದ್ದೀನಿ ನಿಮಗೆ. ಇದು ಬಂದು ಚಿಕ್ಕದಾಗಿರುವಂತಹ ಒಂದು ಪಾಟ್ ಥರ ಇರುವಂತಹ ಒಂದು ಬಾಕ್ಸ್ನಲ್ಲಿ ಇದರಲ್ಲಿ ಹಾಕಿದ್ದೀನಿ ನಾನು. ನೋಡಿ, ಇಲ್ಲಿ ತೋರಿಸ್ತಿದ್ದೀನಲ್ಲ, ಇದರಲ್ಲಿ ಹಾಕಿರುವಂಥದ್ದು. ಇದು ಇಷ್ಟೇ ಪುಟ್ಟು ಗಿಡ ಇದು. ಇದರಲ್ಲಿ ಎರಡು ಮೂಸಂಬಿಗಳನ್ನ ಬಿಟ್ಟಿದೆ. ಹಾಗೆ ಪಕ್ಕದಲ್ಲಿ ಬಂದರೆ ನೋಡಿ, ಇದು ಮೂಸಂಬಿ ಗಿಡದ ಪಕ್ಕದಲ್ಲಿ ಒಂದು ಪಾಟ್ನಲ್ಲಿ ಟೊಮೊಟೊ ಗಿಡ ಕೂಡ ಇದೆ. ಇದು ಬಂದು ಚರಿ ಟೊಮೆಟೊ, ಪುಟ್ ಪುಟಾಣಿ ಟೊಮೊಟೊಗಳು. ಇದು ತುಂಬಾ ಟೊಮೊಟೊಗಳನ್ನ ಬಿಡುತ್ತೆ. ಇಲ್ಲಿ ನಮ್ಮನೆ ನನ್ನ ಫ್ರೆಂಡ್ ಮಕ್ಕಳೆಲ್ಲ ಬಂದು ಇಲ್ಲಿ ಕಿತ್ಕೊಂಡು ತಿಂತಾ ಇರ್ತಾರೆ ಚರಿ ಟೊಮೊಟೊನ. ಚೆನ್ನಾಗಿರುತ್ತಲ್ವ ಮಕ್ಕಳಿಗೆ ಪುಟ್ ಪುಟ್ಟಾಗಿ ನೋಡೋದಕ್ಕೆ ರೆಡ್ ಆಗಿರೋದ್ರಿಂದ, ಅದರಲ್ಲೂ ಆರ್ಗ್ಯಾನಿಕ್ ಆಗಿರೋದ್ರಿಂದ ಹೆಲ್ತ್ಗೂ ಕೂಡ ಇದು ತುಂಬ ಒಳ್ಳೆಯದು. ಹಾಗಾಗಿ ಈ ಟೊಮೊಟೊ ಹಣ್ಣನ್ನು ಸಹ ಬಂದು ಕಿತ್ಕೊಂಡು ಇದರಲ್ಲಿ ತಿಂತಾ ಇರ್ತಾರೆ. ಮಕ್ಕಳುಗಳು ತಿನ್ನೋದ್ರಿಂದ ಸಹ ನಮಗೆ ಒಂದು ರೀತಿ ಖುಷಿ ಆಗುತ್ತೆ ಅಲ್ವಾ? ಅದಾದಮೇಲೆ ನೋಡಿ, ಇಲ್ಲಿ ಬಂದು ಇದು ದಾಳಿಂಬೆ ಹಣ್ಣಿನ ಹೂ ಬಿಟ್ಟಿದೆ. ಇದು ಬಂದು ನಾನು ಡ್ರಮ್ಮಲ್ಲಿ ಹಾಕಿರುವಂಥದ್ದು ಈ ದಾಳಿಂಬೆ ಹಣ್ಣಿನ ಗಿಡನ. ಇದು ಸಹ ಹೂವು ಬಿಟ್ಟಿದೆ. ಇದು ಕಾಯಾದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ. ಮತ್ತು ಯಾರು ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇದರಿಂದ ನನಗೂ ಸಹ ನಿಮ್ಮಿಂದ ಪ್ರೋತ್ಸಾಹ ಸಿಕ್ತಾಗೆ ಆಗುತ್ತೆ.